ಹಾ ತಿನ್ನ. ಅವ್ವ ಇಷ್ಟು ಶೇಂಗಾ ಹೊಡ್ದು ಎಲ್ಲ ತಿಂದು ಮುಕ್ಕಿದ್ಯಾ ಏನು? ಏ ಬುದ್ಧಿರಿ ಎಲ್ಲಿಟ್ಟಿ? ನಿಮ್ಮ ಆಯ ನೋಡಿಳಂದ್ರೆ ಎರಡು ಕೈಲಿ ಹೊಯ್ಕೋತಾಳ, ನಾನ ತಿಂದು ಅಂತ ಹೇಳ್ಕಿಸಿಂದ. ಇಂಥ ರೇಷ್ಮೆ ಸೀರೆ ಅಂತ ಅಲ್ಲ, ಇಂಥ ಡೈಮಂಡ್ ಸೀರೆ ಅಂತ ಸೈ ಸೀರೆ ಉಟ್ಕೊಂಡ್ ಕಿಸಿಂದ ಪ್ಯಾಟ್ಯಾಗ ಹೋಗ್ಬೇಕಂತ ನಾ ಕೂತೀನಿ. ಇಲ್ಲಿ ತಂದ್ ಶೇಂಗಾ ಹೊಡ್ಯಾಕ ಕುಣ್ಸ್ಯಾಳ, ಒಣಗಿಗ್ ಬೇಕು ಉಂಡಿ ಕಟ್ಟಾಕ್ ಬೇಕಂತ ಮಗಗ್ ತಿನ್ನಿಸ್ತಾಳತ ಉಂಡಿ. ನಗತಿಲ್ಲ ಮತ್ತೆ ಏನು ಎಂದರೆ ಬಂದಿ ಎಲ್ಲ ಶೇಂಗಾ ನಿನ್ನ ಹೆಣ ಹಾಕಲಿ ನಡಿಯ ಕಡೆ. ಬಂದ್ಲು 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 ನೋಡು.
ಏ ಕಸ್ಮಾಲ್ ಹೆಂಗ್ಸ ಇರುದೊಂದು ಮೊಮ್ಮಗ ಐತಿ, ಹಡ್ದಿದ್ರ ಗೊತ್ತಾಕಿತ್ತು.
ನಿನ್ನ ಮಗ ಹಡಿಲಿಕ್ಕರ ನಾ ಏನ್ ಮಾಡ್ಲಿ?
ನನ್ನ ಮಗ ಹಡಿಲಾರ್ದ ಹುಟ್ಟೈತೆನ ಈಕಿನ ಹೇಳಯಪ್ಪ ಮ್ಯಾಗ.
ಬಂದ ಅಯ್ಯ ನೀನ ನಿನ್ನ ಮಗಂದ ಅಲ್ಲ ಅದ, ನನ್ನ ಸೌತಿದೈತೆ ಅದ. ಬಂದಿಲ್ಲಿ ಇಬ್ಬರನ್ನು ಎತ್ತಾಕ್ ಮಾತಾಡಕ ಒಟ್ಟ ನಾನ ಕಾಂತನ ನಿನ್ ಕಣ್ಣಾಗ.
ಅದು ಸವತಿ ಮಗ ಆದ್ರ ನನ್ನ ಮಗ ಹುಟ್ಟೈತೆ, ನನ್ನ ಮೊಮ್ಮಗ ನೀನ್ ಹೊಟ್ಯಾಗ ಒಂದ ಹುಳ ಹುಟ್ಟು ಆತ ಕಸ್ಮಾಲ್ ಹೆಂಗ್ಸ.
ಯವ್ವ ನನಗ್ ಕಸ್ಮಾಲ್ ಅಂತ್ಯ ನೀ? ಏನ್ ನನ್ನ ಅತ್ಯೋ ಏನ್ ಕತ್ಯೋ? ಕತ್ತಿ ಅಂದ್ರು ನಿನಗೇನ್ ಕಮ್ಮಿ ಅಲ್ಲ. ಅಲ್ಲ ಇವ ಈಗ ನಿನ್ ಮೊಮ್ಮಗ ಅಂತ ಹೇಳ್ತಿ, ಬರಬರ ಐತಿ. ನನ್ ಹೊಟ್ಯಾಗ ಒಂದ್ ಹುಳ ಹುಟ್ಟಂಗಿಲ್ಲ ಅಂತ ಹೇಳ್ತೀನಿ. ನಿನ್ನ ಮಗ ಹಗಲ ರಾತ್ರಿ ಆಕಿ ಶರಗ ತಗೊಂಡು ಸುತ್ತಾಡಿ ಅಲ್ಲೇ ಡಬ್ ಬೀಳ್ತಾನು. ಹೆಂಗನ್ ಹುಟ್ಟಬೇಕು ಏನ್ ಹುಳ ಹುಟ್ಟಬೇಕು? ನನಗ್ ದೋಷ ಅಂತ ಹೇಳ್ತೀಯ. ನಿನ್ನ ಮಗನ್ ಎಂತ್ಯಾಕ ನಿನ್ ಎಂತ್ಯಾಕ ಐತಿ ದೋಷ? ನಮ್ಮ ಅಪ್ಪ ಹೋಗಿ ಹೋಗಿ ಎಂತ ಮನೆಗೆ ಕೊಟ್ಟತನ್ನ. ಅಲ್ಲ ನಮ್ಗೇನ್ ತಿನ್ನಕ್ ಕಮ್ಮಿ ಇತ್ತ, ಉಣ್ಣಕ್ ಕಮ್ಮಿ ಇತ್ತ, ಏನ್ ನೋಡಕ್ ಚಂದಿಲ್ಲ, ವಯ್ಯಾರಿಲ್ಲ, ನನಗ ಹಸು ನಡೀತೀಯ ನೀ? ಎಲ್ಲ ಇವನಿಂದನೇ ಹತ್ತೈತಿ ಅದು. ಇವನು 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 ಬಿಡುದ ಇಲ್ಲ, ಇವನು ಬಿಡುದಿಲ್ಲ.
ಏ ಬಂದೋಡಿ, ನನ್ನ ಮೊಮ್ಮಗ ಎಲ್ಲಾರ ಕೈ ಹಚ್ಚಿದೆ ಅಂದ್ರ ಉಪ್ರಾಟಿನ ಅದಿ. ಯಾಕ ಇರುದು ಅಂದ್ರ ನನ್ನ ಮೊಮ್ಮಗೈತಿ ಗಪ್ಪ ಯಪ್ಪ.
ಅಲ್ಲ ಮಮ್ಮಾಗ ಮಮ್ಮಾಗ ಅಂತ ಹೇಳ್ಕಿಸಿಂದ ತಲಿ ಮ್ಯಾಗ ಕುಣಸ್ಕೊಳಕತ್ತಿದಿ. ಶೇಂಗಾ ಒಡಿ ಅಂತ ಹೇಳಿದಿ, ಶೇಂಗಾ ಹೊಡ್ದಿನಿ. ತಮ್ಮಗ ಉಂಡಿ ಮಾಡಿ ಮಗ ತಿನ್ಸಾಕಿದ್ದಿ. ಮಗನು ನೋಡ್ಕೋತಿ, ಮೊಮ್ಮಗನು ನೋಡ್ಕೋತಿ, ಆಕಿನೂ ತಗೊಂಡ್ ತಲಿ ಮ್ಯಾಗ ತಿರುಗುದಟ್ಟ ಉಳ್ದೈತ್ನಿ. ನಾ ಏನ್ ಮಾಡಿ ನಿನಗ?
ಏ ಯಪ್ಪ, ಯಾಕತ್ತಮ್ಮ ಏನತ್ತ?
ಬಂದ್ರು
ಯಪ್ಪ, ಯಾರ್ ಬಡದ್ರ ಬಂಗಾರ ನಿನ್ನ?
ಇಲ್ಲಿ ಇರ್ತಾಳ ಈಕೆ ಹೊಡದ್ಲ.
ಆ ಈಗ ಬಡದಳು? ಆ ನೋಡಿಲ್ಲಿ ಅತ್ತಿ, ಮುಂದ ನಿಂತ ನನ್ನ ಮಗನ ಬಡ್ಸಾತೇದಿ. ಆ ಒಂದೀಟ ಕಳ್ಳ ಕಕಲಾತಿ ಐತಿಲ್ಲ ನಿನಗ?
ಏ ತಂಗಿ, ನಾ ಯಾಕೆ ಬಡ್ಸಲೆ ಯವ್ವ, ಆಕಿ ಬಡಿಯಾಕತ್ತಾನ ಬಂದ ಅಮಚ್ಕೊಂಡ್ ಮೊಮ್ಮಗನ ಬಿಡಿಸ್ಕೊಂಡನ್ನೆ.
ಆ ನೋಡಿಲ್ ಮೂವತ್ತೆಲ್ಲ ಕೆಂಪಗಾಗೈತ್ ನನ್ ಮಗಂದ. ನೀ ಬಿಡ್ಸಿದಂದ್ರ ಆಕ್ಯಾಕ ಬಡಿತೀಳ? ಆ ಮುಂದ ನಿಂತ್ ನನ್ನ ಮಗನ ಬಡ್ಸೇದಿ, ತಿಳಿಯಂಗಿಲ್ಲ ಮುದುಕಿ ಗೋರ್ಗ್ ಹೊಂಟಿ. ಆ ನನ್ನ ಮಗನ ಬಡಿಯಾಕ ನಿನಗೇನ್ ಹಕ್ಕತೆ ಈಕನ ಬಿದ್ದಾಡಿ?
ಏನು ಯವ್ವ ಇದು?
ನನಗ ಬಿದ್ದಾಡೈತಿ. ಒಂದ್ ಬಿಟ್ನಂದ್ರ ನನ್ನ ಕಾಲಾಗ ಬಿದ್ದು ಒದ್ದಾಡಿ. ಅಲ್ಲಿ ನೋಡಲ್ಲಿ ಶೇಂಗಾ ನೋಡಲ್ಲಿ, ನಾನು ಅಡಿಗೆಗತ್ತ ಉಂಡಿಗತ್ತ ನಾ ಕೂತು ಶೇಂಗಾ ಹೊಡದ್ರ ಆ ಎಲ್ಲ ಮುಖ್ಯನ. ನಾ ನೋಡುತಕ ಒಂದ್ ಶೇಂಗಾ ಕಾಲ್ ಇಟ್ಟಿಲ್ಲ, ಮತ್ತ ನನಗ ಬಿದ್ದಾಡೈತಿ ಹಳಿ ಬಿದ್ದಾಡಿ.
ಯವ್ವ ಯವ್ವ ಯವ್ವ, ಇಟ್ಟೆಲ್ಲ ಶೇಂಗಾ ನನ್ನ ಮಗ ತಿಂದಾನು, ನಾ ನಂಬಂಗಿಲ್ಲ ಇದನ್ನ.
ಹಾ
ಹಾ ನನ್ನ ಮಗ ಇಟ್ಟೆಲ್ಲ ಶೇಂಗಾ ತಿನ್ನಾಕ ಏನ್ ದನ ದಾನೋ ಏನ್ ರಾಕ್ಷಿದಾನೋ? ನೋಡಿಲಿ ನಿಂದ ನಾಟಕ ನನಗ್ ಗೊತ್ತೈತಿ, ಎಲ್ಲಾ ಗೊತ್ತೈತಿ.
ಒಂದ ಸಲ ಎದಕ್ ಒಂದ ಬಾಯಿಲೆ ಒದರ್ತಿ? ಅಲ್ಲಲೇವಾ, ಅದ್ ಎಲ್ಲಾರ ಕಟ್ಟಿಗೆದಾಗಿತ್ತಂದ್ರ ಇಟ್ಟುಗುಡ್ದ ಲಾಟನ ಮುರಿದು ಹೊಕ್ಕಿತ್ತ ನೋಡು. ಹೆತ್ತ ತಾಯಿಗೆ ಕಂದವ ಹೆಂಗಿದ್ರು ಹೆಗ್ಗನ ಗತಿ ಇದ್ರುನು ಚಂದ.
ಏನ ಅಲ್ಲಿ ನೋಡ, ಕ್ವಾಣ ಮೇದಂಗ ಮೇದ ಕಿಶಂದ ಊರಿಗ್ ಬಿಟ್ಟು ಕ್ವಾಣ ಆಗ್ಯಾನು. ಒಯ್ ಅವನ ಸಾಕ್, ನಿನ್ನ ಬಾಯಿಗೆ ಹತ್ತುದು ಅಟ್ಟ, ಜಗದ ಬಾಯಿಗೆ ಹತ್ತುದು ಅಟ್ಟ. ಅವ್ನ ಎಲ್ಲೆಲ್ಲ ನೋಡ್ತಾನ. ಮೊದಲು ಇದಕ್ಕೆಲ್ಲ ಕಾರಣ ಅವನ ಅದಾನ. ಮೊದಲು ಅವ್ನ ಹೇಳ್ಕೊಂಡ್ ಬರ್ತಾನ, ಹೋಗ ಕಡೆ.
ಏನ್ ಅನ್ನಿಕಿಗ್ ಬಿದ್ದಾಡ್ಗಿ ಆ ನನ್ನ ಮೇಲೆ ಶಟದಾಡಿ ಶಟದಾಡಿ ಮಾತಾಡ್ ಹೊಂಟಾಳ. ಆಕಿ ಕಾಲಾಗ ಬಿದ್ದು ಒದ್ದಾಡ್ದತ್ನ ನನ್ಗೇನ್ ಕೊಳೆ ಮೇಗೈತಿ ನನ್ ಮಗನ ಬಡೋದು ಅಟ್ಟೆಲ್ಲ ಶೇಂಗಾ ತಿನ್ನಾಕ ನನ್ ಮಗ ಏನು ದನ ಅಂತ ತಿಳಿದಾಳೆ ಎಂಬಲ್ಲ ತಾನ ಒಡ್ಕೋತ ತಿಂದಿರ್ಬೇಕ. ನಾತಿ ಗಂಡ ಬೇಯ್ತಾರ ಹೇಳಿ ನನ್ನ ಮಗನ ಮೇಲೆ ಹಾಕ್ಯಾಳ. ಊರ್ ಬಿದ್ದಾಡಿ ಬರ್ಲಿ, ಕರ್ಕೊಂಡ್ ಬರ್ಲಿ, ಯಾರು ಕರ್ಕೊಂಡ್ ಬರ್ತಾಳ ಬರ್ರಿ ಅಪ್ಪನಿ. ಹಾ ಈಕಿ ನಿತ್ತಾಳ ನೋಡ, ಒದ್ರಿಲ್ಲಿಕ್ಕಿ ಒದ್ರಿಲ್ಲ ನೀನ ಮಾಡಿದೆ ಮುದೋಡಿ. ಒಬ್ರ ನೇರ್ಸುದು ಒಬ್ರ ನಿಲ್ಸುದು.
ಏನಿವ ನಿಮ್ ಇಬ್ಬರು ಕಾಲಾಗ ಸಾಕಾಗ್ ಹೋಗೈತ್ ನನಗ. ಹಾಳಾಗಿ ಹೋಗ್ತನ ಕಡ್ನ ಇರ್ರಿ ಇಬ್ರು ಸೌತಿ ಮಕ್ಳು ಜೋಡಾಗಿ. ಅವ್ ಎಲ್ಲಿ ಹೋಗ್ಯಾನ ನೋಡ ನನ್ನ ಮಗ, ಬರ್ಲಿ ಅವ್ನ್ ಹೇಳೇ ಹೋಗ್ತಾನ ಇಲ್ಲಿ ಜಾಗ ಬಿಟ್ಟ. ಹಾ
ಆ ನಾವ ಸವತಿ ಮಕ್ಕಳ ನಿನ್ ಕಣ್ಣ ಕಾಣಕತ್ತೀವನ? ಆಕಿ ಕಾಣುವಳ ನಾ ಮಾತಾಡ್ದಟ್ಟ ಕಾಣ್ತ ನಿನ್ ಕಣ್ಣಿಗೆ. ಏ ಮುದೋಡಿ, ನನ್ನ ತಲೆ ಕೆಡಿಸ್ಬೇಡ, ನನ್ನ ಕಣ್ಣು ಮುಂದೆ ನಿಂದ್ರಬೇಡ, ಹೋಗಿ ಎಲ್ಲಿ ಹಾಳಾಗಿ ಹೊಕ್ಕಿ ಹೋಗ, ಹೋಗ ಹಾಳಾಗಿ ಹೋಗ
ಈ ಬಂದೋಡಿ ಅರ್ಧ ಸಾಕಾಗೈತ್ ನನಗ. ನಾನು ಹೋಗ್ತಾನ ಹಾಳಾಗಿ ಇರ್ರಿ ಇಬ್ರು ಸೌತಿ ಮಕ್ಳು. ಅವ್ ಬರ್ಲಿ ಅವ್ ನನ್ನ ಮಗ ಇನ್ನ ಹೋಗ್ತೀನಿ ನಿಮಗ.
ಹೋಗ್ ಸುಮ್ ಹೋಗ್ ಮುದೋಡಿ. ಸುಳ್ಳ ಹೊಲ ಹೊಲ ಒದರಿ ಆಜು ಬಾಜು ಮಂದಿ ನಮ್ಮನ್ನ ಬ್ಯಾಸರ ಮಾಡಿಸ್ಬೇಡ, ಮಂದಿ ಕಣ್ಣಾಗ ಅತ್ತಿನ ಸೇರ್ವಾರ ಹೇಳಿ. ಆ ಅಂತ ಮಗನ ಹಡದಿಟ್ಟು ನೋಡ, ಜಗತ್ನ್ಯಾಗ ಇಲ್ಲದ ಮಗ ಹುಟ್ಟ್ಯಾ ನಿನ್ ಹೊಟ್ಟಿಲೆ. ನಡಿ ನಿಮ್ಮ ಅಪ್ಪ ಬರ್ಲಿ, ಅಕ್ಕಿ ಹೋಗ್ಯಾಳ ಬಡಿವಂಗ್ ಬಡದ್ ಶೇಂಗಾ ತಿನ್ನುವಂಗ್ ತಿಂದ ನಿನ್ ಮೇಲೆ ಹಾಕ್ಯಾಳ ನನಗ್ ಗೊತ್ತೈತಿ. ಆ ನಿಮ್ಮ ಅಪ್ಪ ರಾಂಟೆ ತೋರ್ಸ್ ನೋಡಿ, ನೋಡಿಲ್ ಮೋತೆಲ್ಲ ಕೆಂಪಗಾಗೈತಿ, ಹಂಗ ಬಡ್ದಾಳ ಅಕ್ಕಿ. ನಡಿನಿ.
ಆಡುಗಳು ನೋಡ ಹಂಗ ಕಟ್ಟ್ಯಾರ ಗೂಟಕ್ಕ. ಮನ್ಯಾಗ ಮೂರು ಮಂದಿ ಹೆಂಗಸರ್ ಇದ್ದ ಅವಕೊಂದ್ ಹಿಡಿ ಮೇವುಗಿದ್ ಗೊತ್ತಿಲ್ಲ. ಮತ್ತ ಹೊಂತ ಮರಿ ರೊಕ್ಕ ಬರ್ಲಿ, ಏ ನನಗ ಸೀರೆ ಬೇಕ ನನಗ ಬಂಗಾರ ಬೇಕಂತ ಜಗಳ ಮಾಡ್ತಾರ. ಇವತ್ತು ಬೇಡ್ಲಿಗಪ್ಪ ಈ ವರ್ಷ ಹೊಂತಿನ ರೊಕ್ಕ ನನಗ್ ಬೇಕಂತ ಒಬ್ಬೊಬ್ಬಕಿದ್ ಬಡ ಸೊಂಟನ ಮುರಿತನ. ಏನ್ ಮಾಡಕ್ತಾರೋ ಇಟ್ಟೊತ್ತಾದ್ರೂ ಒಬ್ಬಕಿನ ಊಟಕ್ಕೆ ಬರ್ರಿ ಅಂತ ಒದರವಾರ.
ರೀ ರೀ ಏನ್ ಮಾಡಾಕತ್ತೀರಿ ನೀವ್ ಇಲ್ಲಿನ?
ಏನತ್ತ
ಅಲ್ಲ, ಮನಿ ಮುಂದ ಆ ಪರಿ ದನಿಗ್ ನಡ್ದೈತ್, ನಿಮಗ್ ಕೇಳಿಸ್ವಲ್ತನ?
ಮನಿ ಮುಂದೆ ದನಿಗ್ ನಡ್ದೈತಿ ಏನತ್ತ?
ಹಾ ಅಲ್ಲ, ಆಕಿ ಏನ್ಪಾ ನಿಮ್ಮ ಅವ್ವ ನನಗ್ ಒಟ್ಟ ಜೀವನ ಇಡ್ಬೇಕೋ ಇಡಬಾರ್ದು ಆ ಪರಿ ಮಾಡಾಕತ್ತಾಳ ಮನ್ಯಾಗ. ಅಲ್ಲ, ಮಗಗ ಉಂಡಿ ಮಾಡ್ತನು, ಶೇಂಗಾದ ಸಾರ್ ಮಾಡ್ತನು, ಹಸದ್ ಬರ್ತಾನು ಅಂದ್ಲ. ಅಣ್ಣ, ನಾ ಈ ಪರಿ ಶೇಂಗಾ ಇಟ್ಕೊಂಡ್ ಕೂತೀನಿ, ಅವ್ನ್ ಎಲ್ಲಾ ಒಡದು ಗೋಳಿ ಹಾಕಿದ್ರ ಅವ ಅದಾನ್ರಲಿ ಅವ.
ಯಾರಮ್ಮ?
ಅವನಲ್ಲ ನನ್ ಸೌತಿ ಮಗ. ಮನ್ಯಾಗ ಒಂದೋ ಎರಡೋ ಏನಾರ ಒಂದ್ ಕಿತ್ಬಿ ಮಾಡ್ತಾನು ನನಗ್ ಬಯಸ್ತಾನು, ಏನಾರ ಒಂದ್ ಕಿತ್ಬಿ ಮಾಡ್ತಾನು ನನಗ್ ಬಯಸ್ತಾನು. ಅಲ್ಲ, ನಿಮ್ಮ ಅವ್ವ ಹೇಳ್ತಾಳ ನಿನ್ ಹೊಟ್ಯಾಗ ಒಂದ್ ಹುಳ ಹುಟ್ಟುವತ್ತ, ನೀವು ನೋಡಿದ್ರೆ ಆಕಿ ಶರಗ ಹಿಡ್ಕೊಂಡ್ ಅಡ್ಯಾಡ್ತೀರಿ, ಬಿಟ್ರ ದನಗಳ್ ನೋಡ್ತೀರಿ, ಬಿಟ್ರ ಹೊಲಕ್ ಹೋಗ್ತೀರಿ. ನಾ ಏನ್ ಮಾಡ್ಬೇಕು? ನಿಮ್ಮ ಅವ್ವ ಏನ್ ಹೇಳ್ತೀರಿ ಹೇಳ್ ನಡ್ರಿ ಅಲ್ಲಿ.
ಮೊದಲ ನಿನ್ನ ದುರ್ಗವನ ಆತರ ಕಡಿಮೆ ಮಾಡ್ಕೋ. ನಾ ಏನ್ ಮಾಡಬೇಕನ್ನೋದ ನಿನಗ ವಿಚಾರ ಗೊತ್ತಿಲ್ಲ. ಮಾತಿಗಮ್ಮಿ ನನ್ನ ಸೌತಿ ಮಗ ನನ್ನ ಸೌತಿ ಮಗ ಅಂದ್ರ ಅವ್ ನನಗ ಹುಟ್ಟಿಲ್ಲನ?
ಆ ನನ್ನ ಮಗ ಅನ್ನೋ ಭಾವನೆ ನಿನ್ನ ಒಳಗೆ ಎಂದ ಬರ್ತೈತಿಲ್ಲ, ಅಂದಿ ಮನ್ಯಾಗ ಜಗಳ ಕಮ್ಮಾಕತಿ.
ಅಲ್ಲ, ಇಟ್ಟೆಲ್ಲ ಹೇಳಾಕತ್ತಿರ್ಲ ನೀವು, ಅವ್ ನನ್ ಹೊಟ್ಟಿಗ್ ಹುಟ್ಟಿದ್ರು ನನ್ನ ಮಗ ಆತನು. ಆದ್ರ ಅವ್ ಅಕ್ಕಿಗ್ ನಾನು ಸೌತಿಗ್ ಹುಟ್ಟ್ಯಾನ, ನನಗ್ ಹುಟ್ಟಿಲ್ಲ. ನಿಮಗ್ ಹುಟ್ಟಿದ್ರುನು ಅಕ್ಕಿ ಹೊಟ್ಟಿಲೆ ಹುಟ್ಟ್ಯಾನವ, ನನಗ್ ಹುಟ್ಟಿಲ್ಲ. ನನಗೂ ಒಂದ್ ಮಗನ್ ಕೊಡ್ರಿ.
ನಿನಗೂ ಒಂದು ಮಗನ ಕೊಡಾಕ ಅದ ಕೆಸರಿನ ಗೊಂಬೆ ಅಲ್ಲ ಮಾಡಿ ಕೊಡಾಕ. ಮಗ ಹುಟ್ಟಬೇಕಾದ್ರ ಹೆಣ್ಣೊಂದ್ ಹಡಿಬೇಕಾದ್ರ ಅದಕ್ಕೂ ಏಳೇಳು ಜನ ಪುಣ್ಯ ಮಾಡಿರ್ಬೇಕ. ಮೂರ್ ಹತ್ತು ಪೌಡ್ರ ಲಿಪ್ಟಿಕ ಹಚ್ಕೊಂಡ ಕನ್ನಡಿ ಮುಂದೆ ನಿತ್ರ ಮಕ್ಕಳಕ್ಕವನ. ನನ್ನ ಜೋಡಿ ಒಂದ್ ದಿವ್ಸ ಕಬ್ಬಿಣ ನೀರ್ ಹಾಸಕ ಬರ್ತೇನೆ, ಹೊಲ್ದಾಗ ಕಸಕ ಬರ್ತೇನೆ, ಆ ಮೇವಿಗೆ ಬರ್ತೇನೆ. ಬರೇ ಯಾವತ್ತು ಕಂಡಾಳ್ ನೋಡ್ಕೋತ ಮೊಬೈಲ್ ಹಿಡ್ಕೊಂಡ್ ನಿತ್ರ ಹತ್ತು ವರ್ಷ ಆದ್ರು ಹುಟ್ಟಂಗ ಇಲ್ಲ.
ಆ ಕಬ್ನ್ಯಾಗ ನೀರ್ ಹಾಸಾಕ್ ಬರ್ಬೇಕು, ಅದು ಅಲ್ದ ಕಸ ತೆಗ್ಯಾಕ್ ಬರ್ಬೇಕಾ? ಅಯ್ಯ ಕಳ. ಅಲ್ಲ, ಹೊಲ್ದಾಗ ಕೆಲ್ಸ ಮಾಡಿದ್ರ ಮಕ್ಳು ಹುಡ್ತಾವು ಏನ್? ಮನ್ಯಾಗ ಬೆಡ್ರೂಮ್ನ್ಯಾಗ ಉಂಡಿ ತಿಂದ್ರ ಮಕ್ಳ? ಎಂತ ಗಂಡ ಗಂಟು ಬಿದ್ದ ಯವ್ವ ಯವ್ವ.
ಏ ಪ್ಯಾಲಿ, ಬೆಡ್ರಮ್ ಕೂತ ಉಂಡಿ ಕರ್ದೆಂಟ ತಿಂದ್ರ ಮಕ್ಕಳಾಗಂಗಿಲ್ಲ. ಕಬ್ಬಿನ ಪಡದಾಗ ಬೆವೂರ್ ಬಸಿ ಹಂಗ ನೀರ್ ಹಾಸಿದ್ರ ಮಕ್ಕಳಕ್ಕವ. ಅದೆಲ್ಲಿ ನಿನಗ್ ಗೊತ್ತೈತಿ?
ಅದೆಲ್ಲ ನನ್ಗ್ ಗೊತ್ತಿಲ್ಲ. ನಮ್ಮ ಅಪ್ಪ ಅವ ನನಗ್ ಕಸ ತೆಗೆದು ನೀರ್ ಹಾಸುದು ಕಲ್ಸಿಲ್ಲ. ಕಂಡಪಟ್ಟಿ ಸಾಲಿ ಕಲ್ಸ್ಯಾರ, ಕಂಡಪಟ್ಟಿ ರೊಕ್ಕ ಖರ್ಚು ಮಾಡಿ. ಆದ್ರೂ ನಾ ಈ ಹಳ್ಳಿ ಗುಗ್ಗುನ ಮದ್ವಿ ಆದ್ನಿ ನೋಡು. ನನಗ ಅದೆಲ್ಲ ಗೊತ್ತಿಲ್ಲ ನೋಡ್ರಿ. ಇವತ್ತ ನಿಮ್ಮ ಅವ್ವನಾಗ್ಲಿ, ನಿನ್ ಮಗನಾಗ್ಲಿ, ನಿಮ್ ಹೆಂಡತಿ ಆಕೆ ನನ್ನ ಸೌತಿ ಆಕೆ ಆಗ್ಲಿ, ಯಾವಕ್ಕೆ ಬಂದ್ರು ಮನಿ ಬಾಗಲ ತೆಗಿಯಂಗಿಲ್ಲ. ಸರಳ ನಾನು ಕೂಡ ನಡೀರಿ.
ನಡಿಯಪ್ಪ. ಆ ನೋಡಿಲ್ ತಮ್ಮ, ನಿಮ್ಮ ಅಪ್ಪನ್ ಮುಂದ್ ಹೇಳ್ಬೇಕ. ಈಗ ಹೇಳ್ತಾನ, ಒಟ್ಟ ದಪ್ಪ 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 ನಾನು ಬಡದಾಳಪ್ಪ ನೋಡಿಲ್ ಮೂವತ್ತೆಲ್ಲ ಕೆಂಪಗಾಗೈತಿ ಅಂತ ಹೇಳು. ಮತ್ತ ನನ್ ಕಣ್ಣಿಟ್ರ ಸೇರಂಗಿಲ್ಲ ಅಂತ ಹೇಳು. ನಾ ಶೇಂಗಾ ಒಡದಿಳ್ ಕರಿ ಎಲ್ಲಾ ಆಕೆ ತಿಂದಾಳು, ನಾ ತಿಂದಿಲ್ ಒಂದ್ ದಿವ್ಸ ತಿಂದನ ಅಂತ ಹೇಳ. ಹಾ ನೋಡ್ ನಡಿ, ಹೋಗ್ಯಾಳಕಿ ಬಿಜ್ನಿ ಏನೇನ್ ತಲಿ ತುಂಬ್ಸಾತಾಳ ನೋಡುನು.
ಏನ್ ನಿಂದಿರ್ತೀರ, ನಡೀರಿ.
ಏ ದನಗಳಿಗೆ ಮೇವರೆ ಉಗಿನ ಗಪ್ಪಲ.
ದನಗಳ್ ನೋಡ್ತಿರೋ ಏನ್ ಮನುಷ್ಯನ್ ನೋಡ್ತಿರೋ? ನನಕಿಂತ ದನಗಳ ಹೆಚ್ಚಾತ್ಲ ನಿಮಗ. ನಡೀರಿ.
ಏ ನಿಂದ್ರ, ನಿನಗ ಬಾಯೆತ್ತಿ ಇದ್ದ ಸಂಕಟ ಒಡ ಒಡ ಒದರಿ ಮನಸ್ಸು ಹಗರ್ ಮಾಡ್ಕೋಕತ್ತೇದಿ. ಅವ್ ಮೂಕ್ ಜನವರ, ಅವಕಿನ ಬಾಯ್ ಐತೆನ? ಮೇವು ಹಾಕ ಬರ್ರಿ, ನನಗ್ ನೀರ್ ಕುಡಿಸ್ ಬರ್ರಿ ಅಂತ ಹೇಳ್ತಾವನ. ಮನುಷ್ಯರಾಗಿ ನಾವು ತಿಳಿದ ಅವಕ್ ಮೇವು ನೀರ್ ಹಾಕಬೇಕ. ಏನತ್ತೀಗ?
ಏನಾತೀಗ ಮತ್ ಬಂದ್ರಿ ಪಾ ಇಲ್ಲಿ ಕೆಡ್ಸಾಕ್ ಬಂದ್ಲಿಕ್ಕೆ ನನ್ ಬೆನ್ನ ಹತ್ತಾರ್ರಿ. ನನ್ನ ಬೆನ್ನಿಗೆ ಬೆನ್ನಿಗೆ ಬಿದ್ದು ಬೇತಾಳ ಆಗ್ಯಾಳ್ರಿ ಈಕಿ ಕರಿ ಮೊತ್ತೇಕಿ. ನಡ್ರಿ.
ಯವ್ವ ಯವ್ವ ಯವ್ವ, ನನಗ ಕರಿ ಮೋತೈಕೈತಿ ಆ ಜಿಂಗರ್ ಬಿಲಿ ಹಂತಕಿನ. ನೀ ಮೊದಲ್ ತಾಳಿ ಕಟ್ಸ್ಕೊಂಡ್ ಬಂದ್ಯೋ, ನಾ ಮೊದಲ್ ತಾಳಿ ಕಟ್ಸ್ಕೊಂಡ್ ಬಂದಾನೋ? ಬಾಯ್ ಹಿಡ್ದು ಇಟ್ಕೊಂಡ್ ಮಾತಾಡ. ಇಲ್ಲೋಡಿಲಿ ಬ್ಯಾರೇನಾಕತಿ ಮತ್ತ. ನಾ ಮೊದಲು ತಾಳಿ ಕಟ್ಸ್ಕೊಂಡಿ ಮನಿಗೆ ಸೊಸೆ ಆಗಿ ಬಂದಾನಿ, ನಿನಗ ತಿಳಿಲಿಲ್ಲ ಬುದ್ಧಿ ಅಲ್ಲಿತ್ ನಿಂದ. ಆ ಒಬ್ಬಾಕಿ ಮನ್ಯಾಗ ಹೇಳ್ತಿದ್ದಾಳು, ಅವ್ನ್ ಬೆನ್ನ ಬೀಳ್ಬಾರ್ದ ವಿಚಾರ ಬರ್ಲಿಲ್ಲ, ಓಡಿ ಬಂದದಿ ತಾಳಿ ಕಟ್ಸ್ಕೊಂಡ. ನೋಡಿಲ್ಲಿ ನನ್ ಗಂಡನ ಕೈ ಹಿಡಿದು ಮೈ ಮುಟ್ಟೋದು ಮಾಡಿದ್ರ ಪಾಡ ಆಗಂಗಿಲ್ಲ ಮತ್ ಹೇಳ್ತಾನ.
ಬಿಡ ಕೈ.
ಹಿಂದಾಗಡೆ ತಾಳಿ ಕಟ್ಟಿಸ್ಕೊಂಡ್ರೆ ಏನ, ಮುಂದಾಗಡೆ ತಾಳಿ ಕಟ್ಟಿಸ್ಕೊಂಡ್ರೆ ಏನ? ಕಟ್ಟಿದ ತಾಳಿ ತಾಳಿ ಕಟ್ಟಿದ ಬಳಕ ಹೆಂತ್ ಹೆಂತಿನ. ನಾ ಏನ್ ಓಡಿ ಬಂದನಂತಿಲ್ಲ, ಕೈಯಾಗ ಗಂಟ್ ಹಿಡ್ಕೊಂಡ್ ಓಡಿ ಬಂದಿಲ್ಲ. ನಮ್ಮ ಅಪ್ಪ ಊರಿಗೆ ಸಾವ್ಕಾರ ಅದಾನ, ಅಂತವನ ಮಗಳಾದ್ರೂ ಮನಸ್ ಕೊಟ್ಟು ಪ್ರೀತಿ ಮಾಡಿ ಕಿಶನ್ ತಾಳಿ ಕಟ್ಟಿಸ್ಕೊಂಡ್ ಬಂದನ. ಹೇಳ್ರಿ ಆಕಿಗೆ ನೀವು ಹೇಳ್ರಿ, ಎದಕ್ ಸುಮ್ ನಿಂತೀರಿ?
ಏಯ್, ನಿಮ್ಮ ಸಂಬಂಧ ಒಂದು ಕಲ್ಲರಿತ ತೆಲಿಗೆ ಬಡ್ಕೋತಾನೆ. ಏಯ್, ನಿನಗೂ ಸಮಾಧಾನಲೇ ಇರಾಕ ಆಗಂಗಿಲ್ಲನ? ಆ ಏನ್ ಮಾತಾಡಬೇಕು ಏನ್ ಮಾತಾಡಬಾರ್ದು ಅಂದ್ರೆ ಲಕ್ಷ ಇಲ್ಲನ? ಆ ಆಕಿ ಹೆಂಡತಿಯಾಗಿ ಮನೆಗೆ ಬಂದಾಳ ಅಂದ ಬಳಕ ಸಹನೆಯಿಂದ ನಡಿಬೇಕಾಗಿದ್ದು ನಿನ್ನ ಧರ್ಮ.
ಯವ್ವ ಯವ್ವ ಯವ್ವ, ಹೇತಿ ಮುಂದ ನಿಂತಲ್ ಕಣ್ಣಾ ಕಾಣುವ ಅಲ್ಲಿ ನನ್ನ ಮಗ ಕಣ್ಣಾ ಕಾಣುವ ಅದ ಈ ಜಿಂಗರ್ ಬೆಲಿ ತಲೆ ತುಂಬಿಸ್ಯಾಳ ಆಕೆ ಕಡೆ ಆಗಿ ಮಾತಾಡ್ತಿ. ನನಗ ಸಣ್ಣ ತಿನ್ನತ್ತ ಎಟ್ಟೋತ್ ನುಂಗಲಿ, ಎಟ್ಟೋತ್ ಕಣ್ಣಾರ್ಲೆ ನೋಡ್ಲಿ.
ಬಾಳ ನುಂಗಿ ನುಂಗಿ ಹಿಂಗಾಗಿದೀನಿ, ಜಗನ್ಯಾಗಿಲ್ದ ಮಗನ್ ಹಡ್ದಿದಿ ನೋಡ್, ನೀವು ಒಬ್ಬಾಕೆ ಹಡ್ದಿದಿ ಜಗತ್ತಿನ್ಯಾಗ. ನೋಡ್ರಿ ನಾ ಏನ್ ಹೇಳಾಕತ್ತೀನಿ ಕೇಳ್ರಿ ಚಂದಂಗ. ಸರ ನಡ್ರಿ ಮನಿಗೆ. ಮನಿಗೆ ಯಾರ ಬಂದ್ರು ನಿಮ್ ಅವ್ವ ಬಂದ್ರು ಬಾಗ್ಲ ತೆಗಿಯಂಗಿಲ್ಲ. ನಡ್ರಿ ಮನಿಗೆ.
ಏಯ್ ಸುಮ್ಮನೆ ನಿಂದ್ರ,
ನಡ್ರಿ ಈ ಕಡೆ ನಡ್ರಿ. ಹಾ ಕರ್ಕೊಂಡ್ ಹೊಂಟಾಳ.
ಏ ನಡಿ, ಯಾಕಡ್ ನಡಿ, ಏನ್ ತಗದಿ?
ನಡ್ರಿ ಅಲ್ಲಿ ಹೊಲದಾಗ ನೀರ್ ಚಾಲು ಮಾಡಿ ಹಂಗ ಬಂದ ಇಲ್ಲಿ ಕಂಬ ನಿತ್ತಂಗ ನಿತ್ತದಿ. ಆ ಆ ನೀರ ದಿಕ್ಕ ಪಾಲಾಗೈತಿ, ನೀರ್ ಹಾಸು ವಿಚಾರ ಇಲ್ಲ ನಿನಗ, ಬಂದ್ ನಿತ್ತದಿ ಇಲ್ಲಿ.
ಬಾಯ್ಗಟ್ಟಿ ಬಂದ್ ಮಾಡಿ ಬರ್ಬೇಕಿಲ್ಲೋ, ದನ ಒದ್ರಾಗ್ತಿದ್ದು ಮೇವು ಉಗಿಬೇಕತ್ ನಾ ಬನ್ನಿ ನಡಿ ಹಂಗಾದ್ರ.
ಬರ್ರಿ ಅಲ್ಲಿ ನೀರ್ ದಿಕ್ಕ ಪಾಲಾಗೈತಿ.
ಹಾ ಅಲ್ಲ, ನನ್ನ ಗಂಡ ನನಗ ಅಂದ, ಕಸ ತೆಗಿಬೇಕು, ಹೊಲ್ದಾಗ ನೀರ್ ಹಾಸ್ಬೇಕು, ಹೊಲದ ಕೆಲ್ಸ ಅಂದಲೆ ಹೊಲ್ದಾಗ ಗದ್ಲ ಹಿಡಿ ಸಿಕ್ಕಿಸಿಂದ ನೀರ್ ಹಾಸುದು ನೀರ್ ಹಾಸುದು ಅಂತೇಳಿ ಬೆಳತಾನ ನೀರ್ ಕೌಲ್ಯಾಗ ಹಾಸಿ ಕಬಡ್ಯಾಗ ಹಾಸಿ ಆ ಬೀಜ ಹಡದ್ರ ಯವ್ವ ಇವ್ರು ಒಂದು ಬೀಜನೂ ಇಲ್ಲ ಒಂದು ಹುಳಾನು ಇಲ್ಲ. ನಮ್ಮ ಅತ್ತೆ ಅನ್ನೋದು ಬರೋಬರ ಐತಿ, ಆಕೆ ಕಡೆ ಬಯಸ್ಕೊಳ್ಳೋದು ಖರೆ ಐತಿ. ಓ ನಿಂದ್ರಿ, ನಿಂದ್ರಿ ಇಲ್ಲಿ, ನಿಂದ್ರಿ ಇಲ್ಲಿ. ಯವ್ವ ಗಾಪ್ ಆಕತಿ, ನಿಂದ್ರ ಅಂತ ಹೇಳಾತ್ನಿಲ್ಲ, ಬೀಳ್ತಾನ ಅನ್ನೋದು ಖಬರ್ ಇಲ್ಲ ನಿಮಗ.
ಅಲ್ಲ ಬೀಳು ಕಬ್ರಿಲ್ದ ಹಂಗ್ಯಾಕ್ ಓಡಾಕ್ತಿದಿ ಏನತ್ತ?
ನೀವ್ ಇವತ್ ನೀರ್ ಹಾಸಕ್ ಹೋಗಂಗಿಲ್ಲ ಅಂದ್ರೆ ಹೋಗಂಗಿಲ್ಲ, ಸೀದಾ ಮನಿಗ್ ನಡ್ರಿ.
ಏ ಕಬ್ಬು ಒಣಗ್ತೈತಿ, ಕಬ್ಬಿಗೆ ನೀರ್ ಹಾಸ್ಬೇಕ.
ನಾ ನಿಮ್ಮನ್ನ ಒಬ್ರನ್ನ ಬಿಡಂಗಿಲ್ಲ, ನಾನು ಬರ್ತೇನೆ ನಡ್ರಿ.
ಲೇ ಅಲ್ಲಿ ಸುಂಕ್ ಚುಚ್ಚತಾವ.
ಅಲ್ಲಿ ಸುಂಕು ಚುಸ್ತಾವ ಮುಳು ಚುಸ್ತಾವ ಹಂಗತ್ ಹೇಳಿ ಇಷ್ಟ ದಿನ ಮನ್ಯಾಗ ಕೂತ ಏನ್ ಆಗುದೆಲ್ಲ ಆಗೈತಿ, ನನಗ್ ಏನ್ ತಿಳಿಬಾರ್ದೆಲ್ಲಾ ತಿಳಿದೈತಿ. ಈ ಕೆಟ್ಟ ಬಿಸಿಲಾಗ ನಿತ್ತ ಕಿಶಿಂದ ಶೆಟಿಕಿತಾನು ಅಲ್ಲಿ ಕಬ್ಬಿಗೆ ಬರ್ತಾನ ನಡ್ರಿ.
ನೀ ಬರ್ತೀಯ ಲೇ, ನೀ ಇವತ್ತು ಕಬ್ಬಿನ್ಯಾಗ ಬಂದೆ ಅಂದ್ರ ಪೂರ್ವದಾಗ ಹುಟ್ಟು ಸೂರ್ಯ ಪಶ್ಚಿಮದಾಗ ಹುಟ್ಟಿದಂಗ ಆಕೈತಿ.
ಅಂದ್ರ ಏನು ನನ್ ಟಿಂಗಲ್ ಮಾಡಾಕತ್ತಿರೇನ? ಈಕೆ ಮುಂದ ನನ್ನ ಅಬ್ರುಗೇಡಿ ಮಾಡಾಕತ್ತಿರ ನೀವು. ನೋಡ್ರಿ, ನೀವು ಸೀದಾ ಮನಿಗ್ ಬರ್ತಿರೋ ಏನ್ ನನ್ ಕರ್ಕೊಂಡ್ ಹೋಗ್ತಿರೋ ಅಟ್ಟ ಹೇಳ್ರಿ ನೀವು. ಈ ಕರಿ ಮುದೇವಿ ಮುಂದ್ ನನ್ನ ಅಬ್ರು ತೆಗಿಬೇಡ್ರಿ ನೀವು.
ಏ ನಮ್ಮ ಅವ್ನ ಮುಟ್ ಮಾತಾಡಬೇಡ.
ಏಯ್ ಹಂಗ ಅನ್ಬ್ಯಾಡು, ಆಕಿ ನಿಮ್ಮವ್ವ.
ಯಪ್ಪ ಒಂದ್ ಸಂಗತಿನ ಬಡ್ದ.
ಒಂದ್ ಶೇಂಗಾ ತಿಂದಿಯ, ಹೆಡಿಗಟ್ಲೆ ಶೇಂಗಾ ತಿಂದು ಒಂದ್ ಶೇಂಗಾ ತಿಂದಿ ಅತ್ತ ನಿನ್ನ ಸಂಬಂಧರೇ ಇದು ಹತ್ತೈತಿ ಹತ್ತುದ. ನೋಡ್ರಿ, ನೀವು ಕಬ್ಬಿಗ್ ಹೋಗ್ತಾನಂದ್ರ ನಾನು ಬರ್ತನ, ಇಲ್ಲ ಆತು ನನ್ ಸಂಗಟ ಮನಿಗ್ ನಡ್ರಿ. ಇವ್ರಿಬ್ರು ಬೆನ್ ಹತ್ತಿದ್ರಂದ್ರ ಮತ್ತ ನಾ ನೋಡ್ರೆ ಏನ್ ಮಾಡ್ತನ್ ಗೊತ್ತಿಲ್ಲ ಮತ್ತ.
ಏ ಮನಿಗೆ ಬರ್ತಾನೆ, ಬಾಯ್ಗಟ್ಟಿ ನೀರ್ ಕಟ್ಟಿ ಬರ್ತನಲ್ಲ.
ನೀವು ಕಬ್ಬಿಗ್ ನೀರ್ ಹಾಸುದು, ಕೌಲಿಗ್ ನೀರ್ ಬಿಡುದು, ಕುತ್ತ ಕಸ ತೆಗಿಯುದು ಎಲ್ಲಾ ಮುಂದ್ ಕುತ್ತ ನೋಡಕಿನ. ನಡ್ರಿ ಹೋಗುನು.
ಏಯ್ ನೋಡಿದ್ರ ಬರೋದಗದಲ್ಲ, ಮಾಡಬೇಕದನ್ನ.
ಮಾಡುದುನು ಕಲಕೋತನ ಬರ್ರಿ. ನಾ ಬರಾಕಂದ್ರ ಬರಾಕಿ, ನೀವು ಏನ್ ಸುತ್ತ ಬಳಸಿ ಹೇಳಿದ್ರು ನಾ ನಿಂದ್ರಕಲ್ಲ. ನಡ್ರಿ.
ಬಿಡಕಾಯ ಅರ್ಯಾದ ನನ್ನ ಮಗ ಊಟ ಇಲ್ಲ, ಚಾ ಇಲ್ಲ, ನೀರಿಲ್ಲ, ಎಲ್ಲಿ ಕರ್ಕೊಂಡ್ ನಡ್ದೆ?
ಅಲ್ಲ, ಎಲ್ಲಿದ್ದೆ ಯಾವ ನನ್ನ ಕಾಶಿ, ಇಬ್ರು ನನಗ್ ಒಳ್ಳೆ ಗಂಟೆ ಬಿದ್ದಿರ್ ನೋಡ. ಅಲ್ರಿ, ಇವ್ರಿಗೆ ಯಾವ್ದು ಹೇಳಿದ್ರು ಸಣ್ಣ ಬೀಳಂಗಿಲ್ಲ. ನಿಮ್ ಕೂಡ ನಾ ನಿತ್ರ ಸಣ್ಣ ಬೀಳಂಗಿಲ್ಲ, ಕುತ್ರ ಸಣ್ಣ ಬೀಳಂಗಿಲ್ಲ. ಇನ್ನು ಒಂದು ದಿನ ಪೂರ್ತಿ ನಾನು ಕೂಡ ಇದ್ರ ಇವ್ರು ಏನ್ರಿ ಸಣ್ಣ ಬೀಳ್ತತಿ? ಊರ್ಲಕ್ಕೊಂದ್ ಸತ್ ಬಿಡ್ತಾರ್ರಿ ಇವ್ರು, ಊರ್ಲಕ್ಕೊಂದ್ ಸತ್ ಬಿಡ್ತಾರ. ಸತ್ರ ಸಾರಿ. ನಡ್ರಿ ಹೋಗುನು ಹೋಗುನು.
ಬಿಡಕಾಯ ಮನಿ ಮುಂದು ಹಿಂಗ ಒಬ್ರಿಗೇಡಿ ಮಾಡಾಕತ್ತೀರಿ. ಆ ಒಂದಿಟ್ ಸಣ್ಣ ಸುಖ ಆಯ್ತ ನಿಮಗ. ನಡ್ರಿ ಊಟ ಮಾಡ್ಕೊಂಡ್ ಬರಾಕ್ರಿ ಹೊಲಕ್ಕ.
ನೋಡ್ರಿ, ಇವ್ರಿಬ್ರು ಎಟ್ಟ ಬಣ್ಣ ಹಚ್ಚಿರು, ಎಟ್ಟ ಮಾತಾಡಿರು ನನ್ನ ಮುಂದೆ ಏನ್ ನಡೆಯುದಲ್ಲ. ಇವ್ರು ಊಟಕ್ಕ ಕರ್ಕೊಂಡ್ ಹೋಗ್ಲಿ, ಮನಿಗೆ ಕರ್ಕೊಂಡ್ ಹೋಗ್ಲಿ, ದಿಲ್ಲಿಗೆ ಕರ್ಕೊಂಡ್ ಹೋಗ್ಲಿ, ಆದ್ರ ನನ್ನ ಗುಡನ ಕರ್ಕೊಂಡ್ ಹೋಗಿ ನೀವು ಕಬ್ಬದಾಗ ನೀರ್ ಹಾಸ್ಬೇಕು. ನಡ್ರಿ
ಬಾಯ್ ಮಾಡಕ್ ಹೋಗ್ಬೇಡ ಯವ್ವ. ಈಕಿ ನೀರ್ ಹಾಸುದು ನೀರ್ ಹಾಸುದು ಅನ್ನಕತ್ತಾಳ. ಒಂದ್ ಸಲ ಈಕಿನ ಕಬ್ಬಿಗೆ ಕರ್ಕೊಂಡ್ ಹೋಗ್ಕನ. ನೀವ್ ನಡ್ರಿ, ಬಾಯ್ಗಟ್ಟಿ ತಿರುವೆ ಬರ್ತೇನೆ ಈಕಿನ.
ಹೋಗ್ರಿಯಪ್ಪ.
ನಡಿ
ತಂಗಿ ನಡಿ ನೀನು.
ಬಾ, ಏನ್ ಮಾಡ್ತಿ?
ಬರ್ರಿ, ನಿಂದ್ರಿ. ಮೊದಲ ನಿಮ್ಮ ಅವನ್ ಕರೀರಿ.
ಯಾಕ
ಯಾಕ ಹಿಂದಿಂದು ಗೊತ್ತಿರಂಗಿಲ್ಲ, ಮುಂದಿಂದು ಗೊತ್ತಿರಂಗಿಲ್ಲ. ದೇವ್ರ ಬಾಯ್ ಕೊಟ್ಟನತ್ತೇಳೆ ಬಲು ಮಾತಾಡಿ ಹೇಳಕಿ ನನಗ. ಆಕಿಗೆ ಒಂದೊಂದ ಹೇಳ್ತನು, ಕರೀರಿ.
ಯವ್ವ ಯವ್ವ?
ಯಾಕ ಹೋಯಪ್ಪ, ಯಾಕೆ ಒದರಾಕತ್ತಿ?
ಅವನೇನ್ ಕೇಳ್ತಿ, ನಾನು ಕೇಳ. ನನ್ನ ಹೊಟ್ಟೆ ಒಂದ್ ಹುಳ ಹುಟ್ಟುದಿಲ್ಲ ಅಂದ್ಲೆ ನೋಡ, ಎಂತ ಬಂಗಾರ ಗುಜ್ಜ್ ಹುಟ್ಟೈತಿ. ಕಣ್ಣ ತಗದು ನೋಡ ಮುದಾಡಿ.
ಹಾ, ಇದ್ ಯಾವಾಗ ಹುಟ್ಟಿತ್ರಿ?
ನಿಮ್ದ್ಯಾಂಗ್ರಿ ಮನ್ಯಾಗ ನಮ್ಮನ್ನ ಕುಣಿಸಿ ಕಸ ತಗದ್ನಿ, ನೀರ್ ಹಾಸಿನಿ, ನನ್ನ ಗಂಡನ ಕೂಡ ಬುತ್ತಿ ತಗೊಂಡ್ ಹಾದ್ನಿ ಅಂತೇಳಿ ಮಾಡಿ ಆತ್ರಲ್ಲ, ಹಂಗ ನಮ್ದು ಆತ್ರಿ.
ಏಯ್ ಇನ್ನರೇ ಬಾಯ್ ಮಾಡಕ್ ಹೋಗಬೇಡ. ನಿನಗೂ ಮಗಳು ಹುಟ್ಟಿತ್ತಿಲ್ಲ, ಮನಸ್ಸಿಗೆ ಸಮಾಧಾನ ಆಯ್ತಿಲ್ಲ.
ಹ್ಮ್.
ಯವ್ವ, ನಿನಗಿಬ್ಬರು ಮೊಮ್ಮಕ್ಕಳ, ಆರ್ತಿಗೊಬ್ಬ ಮೊಮ್ಮಗಳ, ಕೀರ್ತಿಗೊಬ್ಬ ಮೊಮ್ಮಗ. ಇನ್ ಹೇಳಿ ಇವ್ರಿಬ್ರಿಗೆ ಬಾಯ್ ಮಾಡ್ರಂದ್ರೆ ಇಬ್ಬರು ಬಾಯ್ ಮೇಲೆ ಬಡದ ಮನಿ ಬಿಟ್ಟು ಓಡಿಸ್ತನಂತ ಹೇಳ.
ಹೌದಮ್ಮ, ಇವ್ರ ಇಬ್ಬರದು ಜಗಳ ಕೇಳ್ ಕೇಳಿ ನನಗ್ ಸಾಕಾಗೈತಿ. ಎಲ್ಲಾರ ಬಾಯ್ ಮಾಡ್ರತಿ, ಇವ್ರ ಜುಪ್ರಿ ಹಿಡಿದು ಬಡಿತೀನಿ ಇಬ್ರನು, ಹಂಗ ಬಿಡಂಗಿಲ್ಲ ಇವ್ರನ್ನ. ಬರ್ರಿ ನೋಗುನ.